ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ. ಗೆಲುವೆ ಗೆಲುವೆ ಗೆಲುವೆ, ನಮಗೆಂದೆಂದಿಗೂ ಗೆಲುವೆ. ದಿನವೂ ದುಡಿವ ಛಲವೇ, ಮನಕ್ಕೆಂದೆಂದು ಆನಂದವೇ. ಒಣ ವೇದಾಂತ ಬೇಕಿಲ್ಲ, ಶ್ರಮ ಒಂದೇನೆ ನಮಗೆಲ್ಲ.
ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ಫಲಶ್ರುತಿ ಇತಿಹಾಸ ಉಳಿಯಿತು ಧಾರವಾಡ ಮಣಿಕಿಲಾದಲ್ಲಿ. ವೀಕ್ಷಕರೇ, ಗರುಡ ಟಿವಿ ಅದರಲ್ಲಿ ಒಂದು ಕೈ ಹಾಕಿದ್ರೆ ಅದಕ್ಕೊಂದು ಫಾಲೋ ಅಪ್ ಮಾಡ್ತದೆ, ಫಲಶ್ರುತಿ ಬರೋವರೆಗೂ ಒಂದು ರೀತಿಯಿಂದ ಹೋರಾಟ ಮಾಡ್ತದೆ, ಫಾಲೋ ಅಪ್ ಮಾಡ್ತದೆ. ಇಲ್ಲಿ 2015ರಿಂದ ವೀಕ್ಷಕರಿಗೆ ನಮಗೆ ನಿನ್ನೆ ಸಂತೋಷ ಆಯಿತು. ಅಲ್ಲಿ ಡಾಕ್ಟರ್ ಸ್ಮಿತಾ ರೆಡ್ಡಿ ಅವರು ನಿಮ್ಮ ಎಫರ್ಟ್ ಅಂತ ಹೇಳಿ ಅವ್ರು ಹೇಳಿದ್ದು, ಹಾಗೆ ಅಲ್ಲಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು ನಿಮ್ಮ ಎಫರ್ಟ್ ಸರ್ ಇದು, ನಾವು ಅದನ್ನ ನಿಮಗೆ ಕ್ರೆಡಿಟ್ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ದು ಬಹಳ ಸಂತೋಷ ಅನ್ನಿಸ್ತದೆ, ಹೆಮ್ಮೆ ಅನ್ನಿಸ್ತದೆ. ನಮ್ಮ ಬೆನ್ನನ್ನ ನಾವು ತಟ್ಕೊಳ್ತೇವೆ. ಲೋಕಾಯುಕ್ತರನ್ನ ಕರೆಸಿತ್ತು, ಅಲ್ಲಿಗೆ ಸುಮೋಟೋ ಕೇಸ್ ಆಯಿತು, ಕಡೆಗೆ ತುಂಬಾ ಪ್ರೆಷರ್ ಇತ್ತು. ಎರಡು ಸತಿ ವೀಕ್ಷಕರೇ, ಎರಡು ಸತಿ ಅಲ್ಲಿ ಡೆವಲಪ್ಮೆಂಟ್ ಮಾಡಬೇಕು ಅಂತ ಹೇಳಿ ಟೆಂಡರ್ ಕರೆದು ಕ್ಯಾನ್ಸಲ್ ಆಗಿತ್ತು. ಈಗ ಅಲ್ಲಿ ವಿಶೇಷವಾಗಿ ಆ ಶೆಡ್ಗಳನ್ನೆಲ್ಲ ತಕೊಂಡು ಹೋದ್ರು, ಒತ್ತುವರಿ ತೆರವಾಯ್ತು. ಥ್ಯಾಕರೆ ಸಮಾಧಿ ಇಲ್ಲಿ ಅಮ್ತೂರ್ ಬಾಳಪ್ಪನವರ ಆತ್ಮ ಖುಷಿ ಪಡ್ತದೆ. ನನ್ನ ಕೈಯಿಂದ ಏನು ಹತ್ರ ಆದ್ರಲ್ಲ ಥ್ಯಾಕರೆ ಸಾಹೇಬ, ಆತನ ಸಮಾಧಿ ಏನಿದೆ ಅಲ್ಲಿ, ಅದರ ನನ್ನ ವೀರತ್ವದ ಕುರುಹನ್ನ ಗರುಡ ಟಿವಿ ಉಳಿಸಿದೆ ಅನ್ನೋ ರೀತಿನಲ್ಲಿ ಕೂಡ ಮೇಲಿಂದ ನೋಡ್ತಾರೆ, ಚೆನ್ನಮ್ಮಾಜಿ ಕೂಡ ಹರಸ್ತಾರೆ ಅಂತ ಹೇಳ್ಬೋದು. ಇಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ತಗೊಳ್ಳಿ, ಆ ವಿದ್ಯಾಗಿರಿ ಸ್ಟೇಷನ್ ಎದುರಿಗೆ ಒಂದು ಬಸ್ ಇತ್ತು, ಅದಾದ್ರೂ ಕೂಡ ಕಂಟಿನ್ಯೂಸ್. ಈಗ ನೀವು ಫೇಸ್ಬುಕ್ನಲ್ಲಿ ನೋಡಿ, ಮುಂಚೆ ಸುಮಾರು ವರ್ಷಗಳಿಂದ ಅದು ಹೋಗೋವರೆಗೂ ಬಸ್ ಕೂಡ ಹಂಗೆ ಆಯಿತು. ಕಡೆಗೆ ಅಲ್ಲಿ ಕೆಲಗೇರಿ ಕೆರೆ ಅಭಿವೃದ್ಧಿ ಸಲುವಾಗಿ ಅಲ್ಲಿ ಲೋಕಾಯುಕ್ತ ಉಪಲೋಕಾಯುಕ್ತರು ಫಣೀಂದ್ರ ಸರ್ ಅವರು ಬರೋವರೆಗೂ ಬಿಡ್ಲಿಲ್ಲ, ಕಂಟಿನ್ಯೂಸ್ ಆಗಿ. ಹಾಗೆ ನೀವು ನೋಡ್ಬೋದು ಫೋಟೋದಲ್ಲಿ, ಅಲ್ಲಿ ಥ್ಯಾಕರೆ ಸಮಾಧಿಗೂ ಬಂದು ಒಂದು FIR ಆಯಿತು. ಇವು ಎಲ್ಲವನ್ನ ನಾವು ಮಾಡಿದ್ದು ಅನ್ನೋ ಹೆಮ್ಮೆ ನಮಗಿದೆ. ಹೀಗಾಗಿ ನಿಮ್ಮ ಸಹಕಾರವೇ ಹಾಗೆ ನಿಮ್ಮ ಹಾರೈಕೆ ನಮಗೆ ಬಲ ಅಂತ ಹೇಳ್ತಾನೆ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.